ಏನಮ್ಮ ಮಂದಾರ, ಇದೆಯಾ ಒಳಗೆ? ಇವಾಗ ಬಂದೆನಣ್ಣ, ಕೂತ್ಕೋ ಬಾ, ಟೀ ಮಾಡ್ಕೊಂಬರ್ತೀನಿ. ಏನಪ್ಪ ಅಳಿಮಯ್ಯ, ಏನು ಮಾಡ್ತಿದ್ಯಾ? ಓದ್ಕೊಂತ ಇದ್ದೀನಿ ಮಾಮ. ಒಂದು ಡ್ಯಾನ್ಸ್ ಮಾಡ್ತೀಯಾ? ಸರಿ ಆಯಿತು.
ಚಂದಿರನೇತಕ್ಕೆ ಓಡುವ ನಮ್ಮ ಮೋಡಕ್ಕೆ ಹೆದರಿದನೆ.
ಸೂಪರಾಗಿ ಡ್ಯಾನ್ಸ್ ಮಾಡಿದೆ, ತಗೋ.
In 2025.
ಏನಪ್ಪ ಅಳಿಮಯ್ಯ, ಏನು ಮಾಡ್ತಿದ್ಯಾ? ಒಂದು ಡ್ಯಾನ್ಸ್ ಮಾಡ್ತೀಯಾ? 10 ರೂಪಾಯಿ ಕೊಡ್ತೀನಿ. ಹಾಂ, ನಿನಗೆ 500 ರೂಪಾಯಿ ಕೊಡ್ತೀನಿ, ಎದ್ದೋಗು. ಅಣ್ಣ ಅಷ್ಟೊಂದು ಕೇಳ್ಕೊಂತಾನೆ, ಒಂದು ಡ್ಯಾನ್ಸ್ ಮಾಡೋಕ್ಕಾಗಲ್ವೇ? ಮಾಡು.
ಪೊಗರು ಅಣ್ಣನಿಗೆ ಪೊಗರು ಪೊಗರು ಎಗರು, ಅಣ್ಣ ಬಂದ್ರೆ ಎಗರು ಎಗರು ಪೊಗರು, ಅಣ್ಣನಿಗೆ ಪೊಗರು ಪೊಗರು ಎಗರು ಎಗರ್ಕೊಳ್ಳಲೇ.